Hi friends, welcome back to my channel. Gruhalakshmi Yojane 7ನೇ ಕಂತಿನ ಹಣ ನಮಗಿನ್ನೂ ಕೂಡ ಬಂದಿಲ್ಲ ಅಂತ ಹೇಳ್ಬಿಟ್ಟು ಸಾಕಷ್ಟು ಜನ ಕಮೆಂಟನ್ನು ಹಾಕಿದ್ರಿ. ನಿಮ್ಮ ಜಿಲ್ಲೆಗಳಿಗೆ ಯಾವಾಗ ಬರುತ್ತೆ, ಈಗ ಹಣ ಬಂದಿಲ್ಲದೆ ಇರೋರಿಗೆಲ್ಲರಿಗೂ ಕೂಡ ಯಾವತ್ತೂ ಜಮೆ ಆಗುತ್ತೆ ಅಂತೇಳಿ ಇವತ್ತಿನ ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳ್ಕೊಳ್ಳೋಣ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಹಾಗೆ ನೀವೇನಾದರೂ ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಗೃಹಲಕ್ಷ್ಮಿ ಯೋಜನೆ 7ನೇ ಕಂತಿನ ಹಣ ಸಾಕಷ್ಟು ಜನ ಕೇಳ್ತಾ ಇದ್ರಿ, ಇನ್ನೂ ಕೂಡ ಹಾಕಿಲ್ವಲ್ಲ, ಯಾವಾಗ ಹಾಕ್ತಾರೆ, ಯಾವಾಗ ಬಿಡುಗಡೆ ಆಗುತ್ತೆ ಅಂತ ಹೇಳ್ಬಿಟ್ಟು. ಫೈನಲಿ ಇದು ಸಂಡೆಯಿಂದ ಎಲ್ಲ ಫಲಾನುಭವಿಗಳ ಖಾತೆಗೆ ಜಮಾ ಆಗೋದಕ್ಕೆ ಶುರು ಆಗಿದೆ. ನೀವು ನೋಡಿರ್ಬೋದು, ಪ್ರತಿ ತಿಂಗಳು ಕೂಡ ಹಣ ಹಾಕೋದಕ್ಕೆ ಸ್ಟಾರ್ಟ್ ಮಾಡಿ ಒಂದು ವಾರಗಳ ಕಾಲ ತುಂಬ ಕಡಿಮೆ ಪ್ರಮಾಣದಲ್ಲಿ ತುಂಬ ಕಡಿಮೆ ಫಲಾನುಭವಿಗಳಿಗೆ ಬರ್ತಾ ಹೋಗುತ್ತೆ. ಅಂದರೆ ಇವಾಗ ಒಂದು ದಿನಕ್ಕೆ 5%, 10% ಈ ರೀತಿಯಾಗಿ ಬರ್ತಾ ಹೋಗುತ್ತೆ. ಒಂದು ವಾರ ಆದ ನಂತರ ಜಾಸ್ತಿ ಅಂದರೆ ತುಂಬ ಬೇಗ ಪ್ರೊಸೆಸ್ಸು ಸ್ಟಾರ್ಟ್ ಆಗುತ್ತೆ. ಅಂತಂದರೆ ಒಂದು ದಿನಕ್ಕೆ ಒಂದು 20%, 30%, 40% ಈ ರೀತಿಯಾಗಿ ಬರ್ತಾ ಹೋಗುತ್ತೆ. ಇಲ್ಲಿ ಒಂದೊಂದು ತಿಳ್ಕೊಳ್ಳಿ, ಒಂದು ದಿನಕ್ಕೆ ಇಷ್ಟೇ ಜಿಲ್ಲೆ ಅಂತ ಬಿಡುಗಡೆ ಮಾಡಲ್ಲ ಸರ್ಕಾರ. ಒಂದು ದಿನಕ್ಕೆ ಎಲ್ಲ ಡಿಸ್ಟಿಕ್ಗಳಿಗೂ ಅಂದರೆ 31 ಡಿಸ್ಟಿಕ್ ಏನಿದೆ ಎಲ್ಲ ಡಿಸ್ಟಿಕ್ಕಿಗೂ ಕೂಡ ಬಿಡುಗಡೆ ಮಾಡ್ತಾರೆ. ಬಟ್ ಇಲ್ಲಿ ಒಂದು ಡಿಸ್ಟಿಕ್ಕಲ್ಲಿ ಒಂದಿಷ್ಟು ಫಲಾನುಭವಿಗಳಿಗೆ ಇಷ್ಟು ಫಲಾನುಭವಿಗಳಿಗೆ ಅಂತ ಮಾತ್ರನೇ ಬರ್ಬೋದು. ಇಲ್ಲ ಕೆಲವ್ರಿಗೆ ಏನಾಗುತ್ತೆ ಅಂತಂದರೆ, ನೀವು ಇವಾಗ ಹಿಂದಿನ ಕಂತೆಲ್ಲ ಅಂದರೆ 3, 4, 5 ಕಂತೆಲ್ಲ ಏನಾಗಿರುತ್ತೆ ಅಂದರೆ ನಿಮಗೆ ಅಮೌಂಟು ಹಾಕಿ ಒಂದು 2-3 ದಿನದಲ್ಲೇ ರಿಸೀವ್ ಮಾಡ್ಕೊಂಡಿರ್ತೀರ. ಆದರೆ 6ನೇ ಕಂತು 7ನೇ ಕಂತಲ್ಲಿ ಏನಾಗ್ಬೋದು ಅಂತಂದರೆ ನಿಮಗೆ ಲಾಸ್ಟ್ ಅಂತಂದರೆ ಇನ್ನೇನು ಮುಗಿಯೋಕ್ಕೆ ಬರ್ತಾ ಇದೆ 7ನೇ ಕಂತಿನ ಹಣ ಹಾಕೋದು ಅನ್ನೋ ಟೈಮಲ್ಲಿ ಬೇಕಿದ್ದರೂ ಕೂಡ ಬರ್ಬೋದು. ಯಾವ ಕಂತು ಯಾವಾಗ ಬೇಕಿದ್ದರೂ ಬರ್ಬೋದು. ಬಟ್ ನೀವು ಅದು ಮುಗಿಯೋವರೆಗೂ ಕೂಡ ವೆಯ್ಟ್ ಮಾಡಿ ತೊಗೋಬೇಕಾಗುತ್ತೆ. ಇದ್ರ ಮೇಲೆ ನೀವು ಹೋಪ್ಸ್ ಇಟ್ಕೊಳ್ಳೋಕ್ಕಾಗಲ್ಲ, ಅಂದರೆ ಇಂಥ ದಿನವೇ ಬರುತ್ತೆ ಅಂತೇಳ್ಬಿಟ್ಟು ಹೋಪ್ಸ್ ಇಟ್ಕೊಳ್ಳೋಕ್ಕಾಗಲ್ಲ. ಅದು ಯಾವತ್ತು ಬೇಕಿದ್ದರೂ ಬರ್ಬೋದು. ಅಂದರೆ ಒಂದು ಯಾವಾಗವಾಗ ನೀವೇನು ಮಾಡ್ತಾಯಿರಿ ಅಂತಂದರೆ ನಿಮ್ಮ ಖಾತೆನ ಅಂದರೆ ಪ್ರತಿ ತಿಂಗಳು ನಿಮ್ಮ ಯಾವ ಖಾತೆಗೆ ಹಣ ಬರುತ್ತೋ ಅದನ್ನು ಚೆಕ್ ಮಾಡ್ಕೊಳ್ಳಿ ಅಷ್ಟೇ. ಬಟ್ ಹಣ ಮುಗಿಯೋದ್ರೊಳಗಂತೂ ಖಂಡಿತವಾಗ್ಲೂ ಒಂದಿನ ನಿಮ್ಮ ಖಾತೆಗೆ ಬಂದೇ ಬರುತ್ತೆ. ನಾವು ಇಲ್ಲಿ ಹೇಳೋಕ್ಕಾಗಲ್ಲ ಇಂಥ ದಿನವೇ ಬರುತ್ತೆ ಅಂತ ಹೇಳ್ಬಿಟ್ಟು, ಯಾವಾಗ ಬೇಕಿದ್ರೂ ಕೂಡ ಬರ್ಬೋದು. ಇನ್ನು ವೆಯ್ಟ್ ಮಾಡಿ ನೀವು ತೊಗೋಬೇಕಾಗುತ್ತೆ ಅಷ್ಟೇ. ಒಂದು ದಿನಕ್ಕೆ ಎಲ್ಲ ಡಿಸ್ಟಿಕ್ಕಿಗೂ ಬಿಡುಗಡೆ ಮಾಡ್ತಾರೆ. ಅದೇ ಅಲ್ಲಿ ಸರ್ವರ್ ಇಶ್ಯೂಸು, ಟೆಕ್ನಿಕಲ್ ಪ್ರಾಬ್ಲಮ್ ಮೇಲೆ ಡಿಪೆಂಡ್ ಆಗುತ್ತೆ. ಒಂದು ದಿನ ಏನಾಗುತ್ತೆ, ಒಂದು ಡಿಸ್ಟಿಕಲ್ಲಿ ಒಂದು 5% ಫಲಾನುಭವಿಗಳಿಗೆ ಬರ್ಬೋದು, ಇನ್ನೊಂದು ದಿನ ಏನಾಗುತ್ತೆ ಒಂದು 20%, 30% ಫಲಾನುಭವಿಗಳಿಗೆ ಬರ್ಬೋದು. ಈ ರೀತಿಯಾಗಿ ವೇರಿ ಆಗ್ತಾ ಹೋಗುತ್ತೆ. ಸೊ ಯಾರೆಲ್ಲ ಹಣನ ತೊಗೋತಾ ಇದ್ದೀರಾ, ಏನೂ ಪ್ರಾಬ್ಲಮ್ ಇಲ್ಲ, ನಮಗೆ ಪ್ರತಿ ತಿಂಗಳು ಕರೆಕ್ಟಾಗಿ ಬರ್ತಾ ಇದೆ ಅನ್ನೋರು ವೆಯ್ಟ್ ಮಾಡ್ಬೋದು. ಅಥವಾ ನೀವೇನಾದರೂ ತಿದ್ದುಪಡಿ ಮಾಡಿಸಿದ್ರಾ, ನಿಮ್ದು ಏನಾದರೂ ಟ್ಯಾಕ್ಸ್ ಪೇಯರ್ ಅಂತ ತೋರಿಸ್ತಾ ಇದೆ, ಅಥವಾ ನಿಮ್ಮದು ರೇಷನ್ ಕಾರ್ಡು ಆಧಾರ್ ಕಾರ್ಡಲ್ಲಿ ಏನಾದರೂ ಹೆಸರು ಮಿಸ್ ಮ್ಯಾಚ್ ಇದೆ, ನೇಮು ಸ್ಪೆಲ್ಲಿಂಗು ಲೆಟರ್ಸ್ ಎಲ್ಲ ಮಿಸ್ ಮ್ಯಾಚ್ ಇದೆ ಅಂತ ಅನ್ನೋರು ಸ್ವಲ್ಪ ಡೌಟ್ ಆಗುತ್ತೆ. ಯಾಕಂದರೆ ಬರೋದು ಈ ತಿಂಗಳು ಆಗಲಿಲ್ಲ ಅಂದರೆ ಅಥವಾ ಪೆಂಡಿಂಗ್ ಹಣ ರಿಲೀಸ್ ಮಾಡ್ತಾರಲ್ವ ಮುಂದಿನ ತಿಂಗಳಲ್ಲಿ, ಆ ಟೈಮಲ್ಲೂ ಕೂಡ ಬರೋ ಚಾನ್ಸಸ್ಸು ಇರುತ್ತೆ. ಸೊ ಹಾಗಾಗಿ ನಿಮ್ಮ ದಾಖಲೆಗಳನ್ನ ಒಂದು ಸರಿಯಾಗಿ ಚೆಕ್ ಮಾಡ್ಕೊಳ್ಳಿ. ನೀವೇನಾದರೂ ರೇಷನ್ ಕಾರ್ಡ್ನ ಹೆಸರು ತಿದ್ದುಪಡಿ ಮಾಡಿಸಿದ್ರೆ ಅವರಿಗೆ ಒಂದು ತಿಂಗಳು 2 ತಿಂಗಳು ಡಿಲೇ ಆಗುತ್ತೆ. ಪೆಂಡಿಂಗ್ ಹಣ ಬಂದಾಗ ರಿಲೀಸ್ ಮಾಡ್ತಾರಲ್ಲ, ಆವಾಗ ನಿಮ್ಮ ಖಾತೆಗೆ ಜಮಾ ಆಗುತ್ತೆ. ಈ ಟ್ಯಾಕ್ಸ್ ಪೇಯರ್ ಅಂತ ತೋರಿಸಿತ್ತಲ್ಲ, ಅವ್ರದ್ದು ಕೂಡ ಎಲ್ಲ ಪ್ರಾಬ್ಲಮ್ಮು ಕೂಡ ಸಾಲ್ವ್ ಮಾಡಿದ್ದಾರೆ. ಅವ್ರಿಗೂ ಕೂಡ ಇದೇ ತಿಂಗಳಲ್ಲಿ ಪೆಂಡಿಂಗ್ ಹಣನ ಹಾಕ್ತಿರಲ್ವ, ಅದ್ರ ಜೊತೆಗೆ ನಿಮಗೂ ಕೂಡ ಹಣನ ಹಾಕ್ತಾರೆ.
ಸೊ ಯಾರು ಕೂಡ ಭಯ ಪಡಬೇಡಿ, ನಮ್ಗೆ ಇನ್ನೂ ಬಂದಿಲ್ಲ ಅಂತ ಹೇಳ್ಬಿಟ್ಟು. ಬರೋದಕ್ಕೆ ಇನ್ನೂ ಕೂಡ ತುಂಬಾ ಟೈಮ್ ಇದೆ. ಅಷ್ಟರಲ್ಲಿ ನಿಮ್ಮ ಖಾತೆಗೆ ಜಮಾ ಆಗುತ್ತೆ. ನಿಮ್ಮ ಖಾತೆನ ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ. ಇನ್ ಕೇಸ್ ನಿಮಗೇನಾದರೂ ಬರಲಿಲ್ಲ, 7ನೇ ಕಂತು ಮುಗೀತು, 8ನೇ ಕಂತು ಸ್ಟಾರ್ಟ್ ಆಯಿತು, ನಮಗಿನ್ನೂ 7ನೇ ಕಂತು ಬಂದಿಲ್ಲ ಅಂತಂದರೆ ಒಂದ್ಸರಿ ನಿಮ್ಮ ರೇಷನ್ ಕಾರ್ಡು, ನಿಮ್ಮ ಆಧಾರ್ ಕಾರ್ಡು, ಬ್ಯಾಂಕ್ ಪಾಸ್ಬುಕ್ ಎಲ್ಲನೂ ಕೂಡ ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ. ಆವಾಗ ಬೇಕಿದ್ದರೆ ನೀವು ಎಲ್ಲಾದರೂ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಆಫೀಸಿಗೆ ಎಲ್ಲಾದರೂ ಹೋಗಿ ಭೇಟಿ ನೀಡಿದರೆ ನಿಮಗೆ ಪೆಂಡಿಂಗ್ ಏನೇನು ರಿಲೀಸ್ ಮಾಡ್ತಾರಲ್ವ, ಆ ಟೈಮಲ್ಲಿ ಎರಡು ಕಂತಿನ ಹಣನೂ ಕೂಡ ಒಟ್ಟಿಗೆ ಹಾಕೋ ಚಾನ್ಸಸ್ ಕೂಡ ಇರುತ್ತೆ. ಸೊ ಯಾರೆಲ್ಲ ಇನ್ನೂ ಕೂಡ ಬಂದಿಲ್ಲ, ಎಲ್ಲರೂ ಕೂಡ ವೆಯ್ಟ್ ಮಾಡಿ, ಇನ್ನೂ ಬರುತ್ತೆ ಅಂತ ಹೇಳ್ತಾ, I hope ಇವತ್ತಿನ ಮಾಹಿತಿ ಎಲ್ಲರಿಗೂ ಉಪಯುಕ್ತ ಆಗಿದೆ ಅಂತ ಅನ್ಕೋತೀನಿ. ಹಾಗಿದ್ರೆ ಇನ್ನೊಮ್ಮೆ ಹೇಳ್ತಾ ಇದ್ದೀನಿ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿದ ಹಾಗೆ ನೋಡಿದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಕೂಡ ತುಂಬಾ ಧನ್ಯವಾದಗಳು.